ಮೂಡುಬಿದ್ರೆ. ಇಷ್ಟೆಲ್ಲ. ದೀಪಕ್ ಅನ್ವೇಕರ್, ಆಳ್ವಾಸ್ ಪ್ರೌಢಶಾಲೆ, ಪುತ್ತಿಗೆ. ಪ್ರಥಮ ಲಿಖಿತಾ ಆರ್ ಸಾಲಿಯನ್, ದ್ವಿತೀಯ ಶ್ರವಣ ಆರ್ ಸುವರ್ಣ, ಮೂಡುಬಿದ್ರೆ. ತೃತೀಯ ಸ್ಥಾನ ವೀರಭದ್ರ, ಆಳ್ವಾಸ್ ಪದವಿ ಕಾಲೇಜು, ಮೂಡುಬಿದ್ರೆ. ತೃತೀಯ ಸ್ಥಾನ ಬಾಲಾಜಿ, ಆಳ್ವಾಸ್ ಆಂಗ್ಲ ಮಾಧ್ಯಮ ಶಾಲೆ, ಮೂಡುಬಿದ್ರೆ. ಪ್ರಶಸ್ತಿ ಪತ್ರವನ್ನ ವಿತರಿಸಿದಂತ ಶ್ರೀಯುತ ಲೀಲಾಧರ್ ಪೂಜಾರಿ ಅವರಿಗೆ ವಂದನೆಗಳು. ಮುಂದಿನ ಪ್ರಶಸ್ತಿ ಪತ್ರವನ್ನು ಶ್ರೀಯುತ ತುಗ್ರಪ್ಪ ಸರ್ ಅವರು ವಿತರಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಜಾನಪದ ಗೀತೆ ಪ್ರೌಢ ವಿಭಾಗದಲ್ಲಿ ಪ್ರಥಮ ಪ್ರಾಪ್ತಿ ಶೆಟ್ಟಿ, ಆಳ್ವಾಸ್ ಕೇಂದ್ರ ವಿದ್ಯಾಲಯ. ದ್ವಿತೀಯ ಸ್ಥಾನ ವಿಷ್ಣುಪ್ರಿಯ, ಆಳ್ವಾಸ್ ಕೇಂದ್ರೀಯ ವಿದ್ಯಾಲಯ. ತೃತೀಯ ಸ್ಥಾನ ವೀಕ್ಷಾ ನಾಯಕ್. ಪದವಿ ಸ್ನಾತಕೋತ್ತರ ವಿಭಾಗದಲ್ಲಿ ಪ್ರಥಮ ಪ್ರಗತಿ, ಆಳ್ವಾಸ್ ಶಿಕ್ಷಣ ಮಹಾವಿದ್ಯಾಲಯ, ಮೂಡುಬಿದ್ರೆ. ದ್ವಿತೀಯ ಸ್ಥಾನ ಕಲ್ಪನಾ, ಆಳ್ವಾಸ್ ಶಿಕ್ಷಣ ಮಹಾವಿದ್ಯಾಲಯ, ಮೂಡುಬಿದ್ರೆ. ತೃತೀಯ ಸ್ಥಾನ ಅಮೋಘ ಸಿದ್ಧ, ಆಳ್ವಾಸ್ ಶಿಕ್ಷಣ ಮಹಾವಿದ್ಯಾಲಯ, ಮೂಡುಬಿದ್ರೆ. ಪ್ರಾಥಮಿಕ ವಿಭಾಗದ ಸಮೂಹ ಗಾಯನ ಸ್ಪರ್ಧೆಯಲ್ಲಿ ಪ್ರಥಮ ಶ್ರೇಯಾ, ಖುಷಿ, ನಿವೇದಿತಾ, ಪೂಜಾ, ಲಕ್ಷ್ಮಿ, ಆಸಿಫ್, ಆಳ್ವಾಸ್ Kannada ಮಾಧ್ಯಮ ಶಾಲೆ. ತಂಡದಲ್ಲಿ ಬಂದು ಪ್ರಮಾಣ ಪತ್ರವನ್ನು ಸ್ವೀಕರಿಸಬೇಕು. ಆ ತಂಡದಲ್ಲಿ ಯಾರೆಲ್ಲ ಇದ್ದೀರಿ, ಎಲ್ಲರೂ ಬಂದು ಸ್ವೀಕರಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಈಗ ಇಲ್ಲಿ. ದ್ವಿತೀಯ ಸ್ಥಾನ ಪ್ರಾಪ್ತಿ ಪಿ ಶೆಟ್ಟಿ, ಸಾಂಚಿ, ವಸುಧರಾವ್, ದಿಶಾ ಪೂಜಾರಿ, ವೇದಾಂತ ಗೊಂಗಾಡಿ, ಶಾಶ್ವತ್ ಪಿಬಿ, ಕೃಷಿಕಾ, ಆಳ್ವಾಸ್ ಕೇಂದ್ರೀಯ ಶಾಲೆ. ತಂಡದಲ್ಲಿ ಬಂದು. ತೃತೀಯ ಅಪರಾಜಿತ ಜೈನ್, ಬಾಲಾಜಿ, ವೃತ್ತಿ ಜೈನ್, ಪ್ರಣೀತ್, ಅಮೃತ, ನಯನ ಪ್ರಭು, ಆಳ್ವಾಸ್ Kannada ಮಾಧ್ಯಮ ಶಾಲೆ. ಪ್ರೌಢ ವಿಭಾಗದ ಸಮೂಹ ಗಾಯನ ಸ್ಪರ್ಧೆಯಲ್ಲಿ ಪ್ರಥಮ ಶಿವಾನಿ, ವಿಜಯಲಕ್ಷ್ಮಿ, ಮಂಗಳ, ಅಮೃತ, ಸೌಂದರ್ಯ ಮತ್ತು ಸೌಮ್ಯ, ಆಳ್ವಾಸ್ Kannada ಮಾಧ್ಯಮ ಶಾಲೆ. ದ್ವಿತೀಯ ಸ್ಥಾನ ಮನುಶ್ರೀ, ಶಿಪ್ರಾ, ವೀಕ್ಷಾ, ತರುಣ್, ಶಿವೇನ್ ಮತ್ತು ಕಾರ್ತಿಕ್, ಆಳ್ವಾಸ್ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ. ತೃತೀಯ ಸ್ಥಾನ ಪ್ರೌಢ ವಿಭಾಗದಲ್ಲಿ ತೃತೀಯ ಸ್ಥಾನ ದಕ್ಷತಾ, ಅನ್ವೇಷ್, ಲಿಪಿಕ್, ವಿಷ್ಣುಪ್ರಿಯ, ಮೇಘ, ಶ್ರೇಯ ಮತ್ತು ಯತ್ವಿಕ್, ಆಳ್ವಾಸ್ ಸೆಂಟ್ರಲ್ ಸ್ಕೂಲ್, ಮೂಡುಬಿದ್ರೆ. ಪ್ರಶಸ್ತಿ ಪತ್ರವನ್ನ ವಿತರಣೆ ಮಾಡಿದಂತ ಶ್ರೀಯುತ ಮಹಮ್ಮದ್ ಸದಾಕತ್, ಪ್ರಾಂಶುಪಾಲರು, ಆಳ್ವಾಸ್ ಪದವಿ ಪೂರ್ವ ಕಾಲೇಜು, ಮೂಡುಬಿದ್ರೆ, ಶ್ರೀ ಪ್ರಶಾಂತ್ ಮುಖ್ಯೋಪಾಧ್ಯಾಯರು, ಆಳ್ವಾಸ್ Kannada ಮಾಧ್ಯಮ ಪ್ರೌಢಶಾಲೆ, ಮೂಡುಬಿದ್ರೆ, ಶ್ರೀಯುತ ಲೀಲಾಧರ್ ಪೂಜಾರಿ ಹಾಗೂ ಶ್ರೀಯುತ ತುಕ್ರಾಪ್ ಸರ್ ಇವರಿಗೆ ವಂದನೆಗಳು ಹಾಗೂ ಪ್ರಶಸ್ತಿ ಪತ್ರವನ್ನು ಸ್ವೀಕರಿಸಿದಂತಹ ವಿದ್ಯಾರ್ಥಿಗಳಿಗೂ ಕೂಡ ವಂದನೆಗಳು. ಹಾಗೆ ಈ ಕಾರ್ಯಕ್ರಮವನ್ನ ಚೆನ್ನಾಗಿ ವಿತರಿಸಬೇಕು ಅಂತ ಹೇಳಿ ಗೌರವಪೂರ್ವಕವಾಗಿ ಕೇಳಿಕೊಳ್ತಾ ಇದ್ದೇನೆ. ಪ್ರಶಸ್ತಿ ಪತ್ರವನ್ನ ವಿತರಿಸ್ತಾ ಇದ್ದಾರೆ. ವಂದನೆಗಳು ಸರ್.
ಕಾಲದಲ್ಲಿ ಆರಂಭವಾಗಿರುವಂತಹ Kannada ಸಾಹಿತ್ಯ ಪರಿಷತ್ತು ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಇಂಥ ಒಂದು ಸಾಹಿತ್ಯದ ಸಮ್ಮೇಳನಗಳನ್ನು ನಡೆಸುವುದರ ಮೂಲಕ, ಜನಜಾಗೃತಿಯನ್ನು ಉಂಟು ಮಾಡುವುದರ ಮೂಲಕ ಒಂದು ಹೊಸ ಬದಲಾವಣೆಯನ್ನ, ತಿಳುವಳಿಕೆಯನ್ನ, ಕ್ರಾಂತಿಯನ್ನ ಮಾಡುವ ಕೆಲಸವನ್ನು ನಿರಂತರವಾಗಿ ಮಾಡುತ್ತಾ ಬಂದಿದೆ. ನಮ್ಮ ತಾಲೂಕಿನ ಮೂಡುಬಿದಿರೆ ತಾಲೂಕು ಘಟಕದ ಎರಡನೇ ಸಮ್ಮೇಳನವನ್ನ ಇವತ್ತು ಬೆಳಿಗ್ಗೆಯಿಂದ ಈವರೆಗೆ ಬಹಳ ವ್ಯವಸ್ಥಿತವಾದ ರೀತಿಯಲ್ಲಿ ಸಾಹಿತ್ಯಿಕ ಮತ್ತು ಸಾಂಸ್ಕೃತಿಕ ಸನ್ಮಾನಕ್ಕೆ ಪಾತ್ರರಾಗಿರುವಂತಹ ವ್ಯಕ್ತಿಗಳು ಕೂಡ ಆಗಮಿಸಿದ್ದಾರೆ. ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಅಭಿಮಾನಿ ಬಂಧುಗಳನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡ್ತಾ ಇದ್ದೇವೆ. ಸಮಾರೋಪ ಸಮಾರಂಭದ ಸಂದರ್ಭದಲ್ಲಿ ಎಲ್ಲ ಅತಿಥಿ ಗಣ್ಯರನ್ನ ಆತ್ಮೀಯವಾಗಿ ಸ್ವಾಗತಿಸಬೇಕು ಅಂತ ಮೂಡುಬಿದಿರೆ ತಾಲೂಕು Kannada ಸಾಹಿತ್ಯ ಪರಿಷತ್ತಿನ ಕೋಶಾಧಿಕಾರಿಗಳಾಗಿರುವಂತಹ.
ಶ್ರೀ ಗುಣಪಾಲ ಹೆಗಡೆ ಅವರಲ್ಲಿ ವಿನಂತಿಸಿ.
Kadandale ಗ್ರಾಮದ ಈ ಒಂದು ಚಿಕ್ಕ ಪ್ರದೇಶ ಕೂಪಾಡಿಕಲ್ಲನ್ನು ಕೇಂದ್ರವಾಗಿ ಇರಿಸಿಕೊಂಡು ಈ ಪ್ರದೇಶದ ಯುವಜನತೆ ಸುತ್ತಮುತ್ತಲಿನ Paladka, ವರ್ಣಬೆಟ್ಟು, ಕೇಮಾರು ಮೊದಲಾದ ಇಲ್ಲಿನ ಪ್ರಮುಖರನ್ನು ಸೇರಿಸಿಕೊಂಡು ಈ Kannada ನುಡಿ ಹಬ್ಬ ಅತ್ಯಂತ ಉತ್ಸಾಹ, ನಿಷ್ಠೆ, ಪ್ರಾಮಾಣಿಕತೆಯಿಂದ ಈ ಸಮ್ಮೇಳನಕ್ಕೆ ಸಹಕರಿಸುತ್ತಾ ಈ ಪ್ರದೇಶದ ಜನತೆಯ ಸೇವಾಧರ್ಮವಾಗಿ ಚಿರಕಾಲ ಸ್ಮರಣೀಯವಾಗಿರಿಸುವಲ್ಲಿ ಭದ್ರ ಸಾಕ್ಷಿಯಾಗಿರುವ ಈ ಸಮ್ಮೇಳನದ ಸರ್ವಾಧ್ಯಕ್ಷತೆಯನ್ನು ವಹಿಸಿಕೊಂಡವರು ಇಂಥದ್ದೇ ಒಂದು ಗ್ರಾಮೀಣ ಪ್ರದೇಶದಿಂದ ಬಂದವರು, ಸಾಕಷ್ಟು ಕೃತಿ ರಚಿಸಿ Kannada ಸೇವೆ ಮಾಡಿದವರು, ಯಾವ ಪ್ರಚಾರದ ಹಂಬಲ ಇಲ್ಲದೆ ಎಲೆಮನೆ ಕಾಯಿಯ ಹಾಗೆ ಬದುಕು ಬಾಳಿದ ಸಜ್ಜನ ಶ್ರೀ ಅಬ್ದುಲ್ ಹಮೀದ್ ಹೊಕರಡ್ಕರವರು. ಸಮಾರಂಭದ ಅಧ್ಯಕ್ಷ ಪೀಠದಲ್ಲಿರುವ ಶ್ರೀಯುತರಿಗೆ ಸೇರಿದ ಎಲ್ಲ ಸಾಹಿತ್ಯಾಭಿಮಾನಿಗಳ ಪರವಾಗಿ ಗೌರವದ ನಮನಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇವತ್ತು ಮುಂಜಾನೆ ಪರಿಷತ್ ಧ್ವಜವನ್ನು ಅರಳಿಸಿ ಸಮ್ಮೇಳನದ ಆಶಯವನ್ನು ಜನರಿಗೆ ಮುಟ್ಟಿಸಿ ಇದೀಗ ಸಮಾರೋಪ ಸಮಾರಂಭದಲ್ಲಿ ಉಪಸ್ಥಿತರಿರುವವರು Kannada ಸಾಹಿತ್ಯ ಪರಿಷತ್ತು ದಕ್ಷಿಣ Kannada ಜಿಲ್ಲೆಯ ಅಧ್ಯಕ್ಷರಾದಂತಹ ಡಾಕ್ಟರ್ ಎಂ ಶ್ರೀನಾಥ್ರವರು ಈ ಸಮ್ಮೇಳನಕ್ಕೆ ಮಾರ್ಗದರ್ಶನ, ಸಲಹೆ ಸೂಚನೆಗಳನ್ನು ಕೊಟ್ಟು ಬಹಳಷ್ಟು ಸಹಕರಿಸಿದವರು. ಶ್ರೀಯುತ ಎಂ ಪಿ ಶ್ರೀನಾಥ್ರವರಿಗೆ ಕೂಡ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಅರ್ಪಿಸ್ತಾ ಇದ್ದೇನೆ. ಸಮಾರೋಪ ಭಾಷಣ ಮಾಡಲಿಕ್ಕಿರುವಂಥವರು ಸನ್ಮಾನ್ಯ ಶ್ರೀ ಪ್ರದೀಪ್ ಕುಮಾರ್ ಕಲ್ಕೂರರವರು. ಈಗಾಗಲೇ ನಿರಂತರ 3-4 ಬಾರಿ Kannada ಸಾಹಿತ್ಯ ಪರಿಷತ್ತು ಜಿಲ್ಲಾಧ್ಯಕ್ಷರಾಗಿ ಸೇವೆ ನಡೆಸಿ ಅನೇಕ ಸಮ್ಮೇಳನಗಳನ್ನು ನಡೆಸಿ ಖ್ಯಾತರಾದವರು. ಮುಖ್ಯವಾಗಿ 2003ರಲ್ಲಿ ಮೂಡುಬಿದಿರೆಯಲ್ಲಿ ಡಾಕ್ಟರ್ ಮೋಹನ್ ಆಳ್ವ ಅವರ ನೇತೃತ್ವದಲ್ಲಿ ನಡೆದಂತಹ Kannada ಸಾಹಿತ್ಯ ಸಮ್ಮೇಳನಕ್ಕೆ ಜಿಲ್ಲಾಧ್ಯಕ್ಷರಾಗಿ ಕೊಟ್ಟಂತಹ ಕೊಡುಗೆ ಅತ್ಯಂತ ಅಮೋಘವಾದದ್ದು. ಅದರ ಫಲಶ್ರುತಿಯೇ ಇವತ್ತು ನಾವು ಅವರನ್ನು ಈ ಸಮಾರೋಪ ಭಾಷಣಕ್ಕಾಗಿ ನಿಯುಕ್ತಿಗೊಳಿಸಿ ಆಹ್ವಾನ ಕೊಟ್ಟದ್ದು. ಸಕಾಲದಲ್ಲಿ ಆಗಮಿಸಿ ನಮಗೆಲ್ಲ ಸಂತೋಷವನ್ನು ಕೊಟ್ಟಿದ್ದಾರೆ. ಸನ್ಮಾನ್ಯ ಪ್ರದೀಪ್ ಕುಮಾರ್ ಕಲ್ಕೂರರವರಿಗೆ ಕೂಡ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಪ್ರಧಾನ ಅತಿಥಿಯಾಗಿ ಇವತ್ತು ನಮ್ಮೊಂದಿಗೆ ಉಪಸ್ಥಿತರಿರುವವರು ನಿರಂತರ 4 ಬಾರಿ ಶಾಸಕರಾಗಿ ಈ ಪ್ರದೇಶದ ಅಭಿವೃದ್ಧಿ ಕಾರ್ಯದಲ್ಲಿ ತಮ್ಮನ್ನು ತೊಡಗಿಸಿಕೊಂಡಂತಹ ಸನ್ಮಾನ್ಯ ಶ್ರೀ ಕೆ ಅಭಯಚಂದ್ರ ಜೈನ್ರವರು, Karnataka ಸರ್ಕಾರದ ಮಾಜಿ ಮಂತ್ರಿಗಳು, ಕೇವಲ ಶಾಸಕರು, ಇದೀಗ ಶಾಸಕರಲ್ಲದಿದ್ದರೂ ಕೂಡ Mahavir college, SNM polytechnic, ITI, BRB ಪ್ರೌಢಶಾಲೆ, GV pi hospital, ಸಮಾಜ ಮಂದಿರ ಮೂಡಬಿದಿರೆ ಇದರೆಲ್ಲರ ಆಡಳಿತ ಚುಕ್ಕಾಣಿಯನ್ನು ವಹಿಸಿ ಸಮರ್ಥವಾಗಿ ನಾಯಕತ್ವವನ್ನು ನೀಡುತ್ತಿರುವಂತಹ ಅಭಯಚಂದ್ರ ಜೈನ್ರವರಿಗೆ ಕೂಡ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈ ಸಮ್ಮೇಳನ ಈ ಪ್ರದೇಶದಲ್ಲಿ ನಡೆಸಲಿಕ್ಕೆ ಕಾರಣರಾದವರು ಸ್ವಾಗತ ಸಮಿತಿಯ ಕಾರ್ಯಾಧ್ಯಕ್ಷರು, ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತಿನ ಅಧ್ಯಕ್ಷರಾಗಿ ಹಾಲು ಉತ್ಪಾದಕರ KMFನ ಅಧ್ಯಕ್ಷರೂ ಆಗಿದ್ದುಕೊಂಡು ಈ ಪ್ರದೇಶದ ಜನನಾಯಕರಾಗಿ ಇಲ್ಲಿನ ಯುವಕರಿಗೆ ಮಾರ್ಗದರ್ಶನ ಕೊಟ್ಟು ಈ ಒಂದು ಸಮಾರಂಭವನ್ನು ಅತ್ಯಂತ ಯಶಸ್ವಿಗೊಳಿಸುವಲ್ಲಿ ಸುಚರಿತ ಶೆಟ್ಟಿಯವರ ಪಾತ್ರ ಕೂಡ ಬಹಳ ಪ್ರಮುಖದ್ದು. ಅವರು ಕೂಡ ಉಪಸ್ಥಿತರಿದ್ದಾರೆ. ಅವರಿಗೆ ಕೂಡ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇವತ್ತು ನಮ್ಮೊಂದಿಗೆ ಮೂಡುಬಿದಿರೆಯ ವೈಬ್ರೆಂಟ್ ಕಾಲೇಜಿನ ಅಧ್ಯಕ್ಷರು ಡಾಕ್ಟರ್ ವೆಂಕಟೇಶ್ ನಾಯ್ಕರವರು ನಮ್ಮೊಂದಿಗೆ ಉಪಸ್ಥಿತರಿದ್ದಾರೆ. ಮೂಡುಬಿದಿರೆಯಲ್ಲಿ ಶೈಕ್ಷಣಿಕ ಸ್ಪರ್ಧೆಯನ್ನು ಒಡ್ಡುವಂತಹ ಪದವಿ ಪೂರ್ವ ಹಂತದಲ್ಲಿ 3 ಸಂಸ್ಥೆಗಳಲ್ಲಿ ಪ್ರಬಲವಾದ ಸ್ಪರ್ಧೆ ಇದ್ದು, JEE advance ಇರ್ಬೋದು, JEE mains ಇರ್ಬೋದು, ನೀಟ್ ಇರ್ಬೋದು, ಇಂತಹ ಪರೀಕ್ಷೆಗಳಲ್ಲಿ ಪ್ರಬಲ ಪೈಪೋಟಿ ಕೊಟ್ಟು ಈ ಬಾರಿ ಅಂತೂ JEE ಮೇನ್ಸ್ನಲ್ಲಿ ಅತ್ಯಂತ ಹೆಚ್ಚು ಅಂಕ ಗಳಿಸಿದ ವೈಬ್ರೆಂಟ್ ಕಾಲೇಜನ್ನು ಮುನ್ನಡೆಸುತ್ತಿರುವಂತಹ ವೆಂಕಟೇಶ್ ನಾಯ್ಕರವರು ನಮ್ಮೊಂದಿಗಿದ್ದಾರೆ. ಅವರಿಗೆ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಪ್ರಗತಿಪರ ಕೃಷಿಕರು, ಮೂಡುಬಿದಿರೆಯ ಸಾಮಾಜಿಕ ಚಟುವಟಿಕೆಯಲ್ಲಿ ಸದಾಕಾಲ ತೊಡಗಿಕೊಳ್ಳುವಂತಹ, ಇದೀಗ ಧಾರ್ಮಿಕ ಕಾರ್ಯದಲ್ಲಿಯೂ ಕೂಡ ಮುಂಚೂಣಿಯಲ್ಲಿದ್ದುಕೊಂಡು ಸೇವೆ ಸಲ್ಲಿಸುತ್ತಿರುವಂತಹ ಶ್ರೀ ರಾಜವರ್ಮ ಬೇಲಂಗಡಿಯವರಿಗೆ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇವತ್ತು ಈ ಸಮ್ಮೇಳನದಲ್ಲಿ ವಿವಿಧ ಸಾಧನೆ ಮಾಡಿದಂತಹ 6 ಜನ ಸಾಧಕರಿಗೆ ಸನ್ಮಾನದ ಕಾರ್ಯಕ್ರಮವಿದೆ. ಮುಖ್ಯವಾಗಿ ಈ ಪ್ರದೇಶದ ಹಿರಿಯ ನಾಯಕರು, ಅನೇಕ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಮುಂದಾಳತ್ವವನ್ನು ಕೊಟ್ಟವರು, ಈ ಪ್ರದೇಶದ ಜನತೆಗೆಲ್ಲ ಮಾರ್ಗದರ್ಶನ ನೀಡ್ತಾ ಬಂದಿರುವವರು ಸನ್ಮಾನ್ಯ Kadandale ಸುದರ್ಶನ್ ಶೆಟ್ಟಿಯವರು. Kannada ಶಾಲೆಯನ್ನು ಉಳಿಸುವಲ್ಲಿ, Kannada ಭಾಷೆಯನ್ನು ಬೆಳೆಸುವಲ್ಲಿ ಅವರ ಪಾತ್ರ ದೊಡ್ಡದು. Kannada ಸೇವೆಯ ನಿಟ್ಟಿನಲ್ಲಿ ಇವತ್ತು ಅವರಿಗೆ ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ. ಅವರೊಂದಿಗೆ ಅವರ ಸಹೋದರ ಉದ್ಯಮಿ ಜಗಜ್ಜೀವನ್ ಶೆಟ್ಟಿ ಅವರು ಕೂಡ ಇವತ್ತು ವೇದಿಕೆಯಲ್ಲಿದ್ದಾರೆ. ಅವರಿಗೂ ಕೂಡ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಪತ್ರಕರ್ತರ ಕ್ಷೇತ್ರದಲ್ಲಿ ವಸ್ತುನಿಷ್ಠ ವರದಿಗಾರಿಕೆಯಲ್ಲಿ ಸಿದ್ಧರಾಗಿರುವಂಥವರು, ಸಂಘಟಕರ ಕಷ್ಟ ಸುಖವನ್ನೆಲ್ಲ ಅರಿತುಕೊಂಡವರು, ಹೊಂದಿಕೊಳ್ಳುವ ಸ್ವಭಾವದಿಂದ ಸಜ್ಜನರಾಗಿ ಎಲ್ಲರಿಗೂ ಬೇಕಾಗಿರುವಂತಹ ಪತ್ರಕರ್ತ ಪ್ರಸನ್ನ ಹೆಗ್ಡೆ ಅವರು ಕೂಡ ವೇದಿಕೆಯಲ್ಲಿದ್ದಾರೆ. ಅವರಿಗೆ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಈ ಪರಿಸರದ ಹಿರಿಯ ಯಕ್ಷಗಾನ ಕಲಾವಿದ ದಾಮೋದರ ಸಫಲಿಗರು ಕೂಡ ಯಕ್ಷಗಾನ ಕ್ಷೇತ್ರದಲ್ಲಿ ಬಹಳಷ್ಟು ಸಾಧನೆ ಮಾಡಿದವರು. ದಾಮೋದರ ಸಫಲಿಗರು ಕೂಡ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇಳಿ ವಯಸ್ಸಿನಲ್ಲಿ ಕೂಡ ಕಲಾ ಸೇವೆಯನ್ನು ಮಾಡುತ್ತಿರುವಂತಹ ವೆಂಕಟೇಶ್ ಬಂಗೇರ ಅವರು ಕರಗ ನೃತ್ಯ, ಸ್ತ್ರೀ ವೇಷಧಾರಿಯಾಗಿ ತನ್ನ ಸ್ತ್ರೀ ಲಾಲಿತ್ಯ, ಸ್ತ್ರೀ ಬಳಸುವಿಕೆ ಮೊದಲಾದರಲ್ಲಿ ಇನ್ನೂ ಕೂಡ ಅವರು ಕಲಾರಾಧಕರಾಗಿ ಕೆಲಸ ಮಾಡುತ್ತಿರುವಂತಹ ವೆಂಕಟೇಶ್ ಬಂಗೇರ ಅವರಿಗೆ ಕೂಡ ನಾನು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಕೃಷಿ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂತಹ ಎಡ್ವರ್ಡ್ ರೆಬೊಲೋ ತಾಕೋಡೆ ಇವರು ಅನೇಕ ಪ್ರಶಸ್ತಿಗಳನ್ನು ಪಡೆದುಕೊಂಡು ಕೃಷಿಕರಿಗೆಲ್ಲ ಮಾದರಿಯಾಗಿದ್ದಾರೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇನ್ನು ವೈದ್ಯಕೀಯ ಕ್ಷೇತ್ರದಲ್ಲಿ ಡಾಕ್ಟರ್ ಕಿರಣ್ ಭಟ್ರವರು ಈ ಪ್ರದೇಶದ ಒಬ್ಬ ಜನಪ್ರಿಯ ವೈದ್ಯರು. ಕರೋನಾ ಸಂದರ್ಭದಲ್ಲಂತೂ ಅವರ ಸೇವೆಯನ್ನು ಈ ಪ್ರದೇಶದ ಜನ ಕೊಂಡಾಡ್ತಾ ಇದ್ದಾರೆ. ಡಾಕ್ಟರ್ ಕಿರಣ್ ಭಟ್ Kadandale ಇವರಿಗೂ ಕೂಡ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. SSLC Kannada ಮಾಧ್ಯಮದಲ್ಲಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಿವೃತ್ತ ದೈಹಿಕ ಶಿಕ್ಷಣ ಶಿಕ್ಷಕರಾದಂತಹ ಸದಾಶಿವರೈ ಅವರು ಕೂಡ ಈ ಸಾಹಿತ್ಯ ಸಮ್ಮೇಳನಕ್ಕೆ ಬಹಳಷ್ಟು ದುಡಿದವರು. ಈ ಸಂದರ್ಭದಲ್ಲಿ ಅವರಿಗೆ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮಾಧ್ಯಮ ಮಿತ್ರರು ಬಹಳಷ್ಟು ಪ್ರಮುಖವಾಗಿ ಈ ಒಂದು ಸಮ್ಮೇಳನಕ್ಕೆ ನೆರವಾಗಿದ್ದಾರೆ. ಅವರಿಗೂ ಕೂಡ ಗೌರವದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸಮ್ಮೇಳನದ ಸಂಘಟಕ ಮಿತ್ರರಿಗೆ, Kannada ಸಾಹಿತ್ಯ ಪರಿಷತ್ತು ತಾಲೂಕು ಘಟಕದ ಪದಾಧಿಕಾರಿಗಳಿಗೆ, ಸದಸ್ಯರಿಗೆ, Kannada ಸಾಹಿತ್ಯ ಪರಿಷತ್ತಿನ ಆಗಮಿಸಿದಂತಹ ಎಲ್ಲ ಸದಸ್ಯರಿಗೆ, ಮತ್ತೊಮ್ಮೆ ಇಲ್ಲಿ ಸೇರಿದ ಸರ್ವರಿಗೂ ಕೂಡ ಅತ್ಯಂತ ಗೌರವದ ಸ್ವಾಗತವನ್ನು ಕೋರಿ ನನ್ನ ಮಾತನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ.
ಎಲ್ಲರನ್ನೂ ಸ್ವಾಗತಿಸಿರುವಂಥ ಮೂಡುಬಿದಿರೆ Kannada ಸಾಹಿತ್ಯ ಪರಿಷತ್ತು ತಾಲೂಕು ಘಟಕದ ಕೋಶಾಧಿಕಾರಿಗಳಾಗಿರುವಂಥ ಶ್ರೀ ಭಂಡಾರ ಗುಣಪಾಲ ಹೆಗ್ಡೆಯವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. 1915ರಲ್ಲಿ ಆರಂಭ ಆಗಿರುವಂತಹ Kannada ಸಾಹಿತ್ಯ ಪರಿಷತ್ತಿನ ಹಿನ್ನೆಲೆಯನ್ನು ಗಮನಿಸಿದಾಗ 111 ವರ್ಷಗಳ ಇತಿಹಾಸವನ್ನು ಗಮನಿಸಬಹುದು. ಮೂಡುಬಿದಿರೆ ತಾಲೂಕಿಗೆ ಸಂಬಂಧಪಟ್ಟಂತೆ ಎರಡನೇ ಸಾಹಿತ್ಯ ಸಮ್ಮೇಳನವನ್ನು ಗ್ರಾಮಾಂತರ ಪ್ರದೇಶದಲ್ಲಿ ಮಾಡಬೇಕೆನ್ನುವಂತಹ ಹಂಬಲವನ್ನು ಇಟ್ಟುಕೊಂಡು ಅದನ್ನು ಜಾರಿಗೆ ಅನುಷ್ಠಾನಕ್ಕೆ ತರುವಲ್ಲಿ ನಾವು ಸಫಲರಾಗಿದ್ದೇವೆ ಅಂತ ಭಾವಿಸ್ತಾ ಇದ್ದೇವೆ. ಇವತ್ತು ಬೆಳಿಗ್ಗೆಯಿಂದ ಇಲ್ಲಿಯವರೆಗೆ ಸಾಹಿತ್ಯಿಕ ಮತ್ತು ಸಾಂಸ್ಕೃತಿಕ ವೈವಿಧ್ಯಮಯ ಕಾರ್ಯಕ್ರಮಗಳನ್ನು ಮತ್ತು ಭಾಷಣಗಳನ್ನು, ಉಪನ್ಯಾಸಗಳನ್ನು ನೀಡುವುದರ ಮೂಲಕ ಒಂದು ರೀತಿ ಗ್ರಾಮಾಂತರ ಪ್ರದೇಶದಲ್ಲಿ ಸಾಹಿತ್ಯದ ಪ್ರಜ್ಞೆಯನ್ನು ಬೆಳೆಸುವಲ್ಲಿ ನಾವು ಯಶಸ್ವಿಯಾಗಿದ್ದೇವೆ ಅಂತ ಭಾವಿಸ್ತಾ ಇದ್ದೇವೆ. ಈ ಕೊನೆಯ ಹಂತದಲ್ಲಿ ಸಮಾರೋಪ ಸಮಾರಂಭದ ಸಂದರ್ಭದಲ್ಲಿ ಸಮಾರೋಪ ಭಾಷಣವನ್ನು ಮಾಡಲಿಕ್ಕೆ ಶ್ರೀ ಪ್ರದೀಪ್ ಕುಮಾರ್ ಕಲ್ಕೂರ್ ಅವರನ್ನ ವಿನಂತಿಸಿಕೊಂಡಿದ್ದೇವೆ. ಕಳೆದ 4-5 ದಶಕಗಳಿಂದ Kannada ಸಾಹಿತ್ಯ ಚಟುವಟಿಕೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡವರಾಗಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲಾ Kannada ಸಾಹಿತ್ಯ ಪರಿಷತ್ತಿನ ತೇರನ್ನ ಸುಮಾರು 3 ದಶಕಗಳ, 4 ದಶಕಗಳವರೆಗೆ ಬಹಳ ವ್ಯವಸ್ಥಿತವಾದ ರೀತಿಯಲ್ಲಿ ಜಿಲ್ಲೆಯಾದ್ಯಂತ ತಮ್ಮ ಕೆಲಸವನ್ನ ನಿರಂತರವಾಗಿ ಮಾಡಿಕೊಂಡು ಬಂದವರಾಗಿದ್ದಾರೆ. ಕಲ್ಕೂರು ಪ್ರತಿಷ್ಠಾನದ ಮೂಲಕ ಮತ್ತೆ ಇನ್ನಷ್ಟು ಸಾಂಸ್ಕೃತಿಕ ಚಟುವಟಿಕೆಗಳನ್ನು ನಿರಂತರವಾಗಿ ಮಾಡಿಕೊಂಡು ಬಂದ ಬಹಳ ವಿಶಿಷ್ಟ ವ್ಯಕ್ತಿಯಾಗಿ ವ್ಯಕ್ತಿತ್ವವನ್ನು ಹೊಂದಿದವರಾಗಿದ್ದಾರೆ. ಉತ್ತಮ ವಾಗ್ಮಿಗಳಾಗಿರುವಂತಹ ಅವರನ್ನ ಈ ಸಂದರ್ಭದಲ್ಲಿ ಸಮಾರೋಪ ಭಾಷಣವನ್ನ ನಡೆಸಿಕೊಡಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇವೆ.
ಓಂ ಶ್ರೀ ಮಂಜುನಾಥ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ವಂದೇ ಶ್ರೀ ಗುರುದೇವ. ತಾಯೇ ಬಾರ ಮೊಗವ ತೋರ ಕನ್ನಡಿಗರ ಮಾತೆಯೇ, ನಮ್ಮ ಈ ತುಳುನಾಡಿನ ಒಡಲಿನ ಧ್ವನಿಯಾದರೆ, ಭಾರತ ಜನನಿಯೇ ತನುಜಾತೆ, ಹೇ ಹೇ Karnataka ಮಾತೆ, ನಾವೆಲ್ಲರೂ ಒಪ್ಪಿಕೊಂಡಂತಹ ನಾಡಗೀತೆ. ತನ್ನ ಆರಂಭಿಕ ಔದ್ಯೋಗಿಕ ಜೀವನವನ್ನು Mangalore ಲ್ಲಿ ಕಟ್ಟಿಕೊಂಡು ನಿಜ ಅರ್ಥದ Kannada ದ ಸರದಾರ ಅಂತ ಹೇಳಿದರೆ ತಪ್ಪಾಗಲಾರದು. ನಾನು ಅವರ ಹತ್ರ ಮಾತನಾಡ್ತಾ ಹೇಳಿದವರು, ನಾನು ಇಲ್ಲಿಯೇ ಪಕ್ಕದ ತೋಡಾರು ಬಿಜಾರಿನಲ್ಲಿ ನಾನು ನೆಲೆಯಾಗಿದ್ದೇನೆ, ನನ್ನ ಮಗನು ಇಲ್ಲೇ ಬಂದಿದ್ದಾನೆ, ಕೃಷಿಯನ್ನು ನಾವು ಮಾಡ್ತಾ ಇದ್ದೇವೆ ಅಂತ. ಇದು ನಿಜವಾದಂತಹ Kannada ದ ಬದುಕು. ಅದನ್ನು ತನ್ನ ಬದುಕಿನಲ್ಲಿ ಅನುಷ್ಠಾನ ಮಾಡಿದಂತಹ ಗೌರವಾನ್ವಿತ ಅಬ್ದುಲ್ ಹಮೀದ್ ಪಕ್ರಡ್ಕ ಅವರೇ, ಜಿಲ್ಲಾಧ್ಯಕ್ಷರಾದಂತಹ MP Srinath ಅವರೇ, ಹಿರಿಯರಾಗಿದ್ದುಕೊಂಡು ನನಗೆ ಬಾಲ್ಯಕಾಲದಿಂದಲೂ, ಯಾಕಂದರೆ ನಾನು ಹುಟ್ಟಿದ ಊರು ಕಾರ್ಕಳ ನೀರೇಬೈಲು. ನನ್ನ ಅಜ್ಜ ಡಾಕ್ಟರ್ ಆರೂರು ಲಕ್ಷ್ಮೀನಾರಾಯಣರಾವ್. ನಾನು 2 ವರ್ಷ PUC ಕಲಿತಂಥ ಊರು ಮೂಡಬಿದ್ರೆ. ನನ್ನ ತಂದೆಯವರು ಇಲ್ಲಿ ಮಹಾವೀರ ಕಾಲೇಜಿನಲ್ಲಿ ಅಕೌಂಟ್ಸ್ ಡಿಪಾರ್ಟ್ಮೆಂಟ್ ಮಂಜುನಾಥ್ ಕಲ್ಕೂರ ಇಲ್ಲಿ ವಿದ್ಯೆಯನ್ನು ಕಲಿತುಕೊಂಡಿದ್ದವರು. 2 ವರ್ಷ ಇಲ್ಲಿ, 3 ವರ್ಷ ಇಲ್ಲೇ ಇದ್ದೆ. ಆ ಕಾಲದಿಂದಲೂ ನಾಯಕನಾಗಿ, ಹೋರಾಟಗಾರರಾಗಿ, ವಸ್ತುನಿಷ್ಠ ರಾಜಕಾರಣಿಯಾಗಿ ಕಂಡಂಥ ವ್ಯಕ್ತಿ ಮತ್ಯಾರಲ್ಲ, ನಮ್ಮವರೇ ಆದಂಥ ಅಭಯಚಂದ್ರ ಜೈನ್ ಅವರು. ಗೌರವಾನ್ವಿತ ಅವರಿಗೂ ನಮನ ಸಲ್ಲಿಸುತ್ತಾ, ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಎಲ್ಲರನ್ನು ನಾನು ಪ್ರತ್ಯೇಕ ಹೇಳಿದರೆ ಅದು ತುಂಬ ಅದೇ ಒಂದು ಭಾಷಣವಾದೀತು. ಯುವ ನಾಯಕರು ಇದ್ದಾರೆ, ಹಿರಿಯರು ಇದ್ದಾರೆ, ಸಾವಯವ ಕೃಷಿಕರು ಇದ್ದಾರೆ, ಯಕ್ಷಗಾನ ವೇಷಧಾರಿಗಳು ಇದ್ದಾರೆ, ಜನಪದೀಯ ವ್ಯವಸ್ಥೆಯವರು ಇದ್ದಾರೆ, ಸ್ತ್ರೀ ವೇಷದಿಂದ ಮೊದಲುಗೊಂಡು ವಿದ್ಯಾ ವ್ಯವಸ್ಥೆಯಲ್ಲಿ ನಾವು ಚೆನ್ನಾಗಿ ಏನಾದರೂ ಒಂದು ಅಳಿಯ ಸೇವೆ ಮಾಡಬಲ್ಲೆವು ಅಂತ ಹೇಳುವಂಥ ಸಾಧಕರು ಇದ್ದಾರೆ. ಮಾಧ್ಯಮ ಬಂಧುಗಳೇ, ತಾಯಂದಿರೇ, ಹೀಗೆ ನಿನ್ನೆ ಎಲ್ಲ ಮೊನ್ನೆ Mangalore ಇನ ಒಂದು ಮಂಟಪ, ಮದುವೆ ಮಂಟಪದಲ್ಲಿ ನಡೆದಂಥ ಘಟನೆ. ಮಕ್ಕಳು ಹೀಗೆ ಓಡಾಡ್ತಾ ಇದ್ದಾರೆ. ಇಲ್ಲಿ ಚಟ್ಟಂಬಡೆ ಅಂದರೆ ಅಲ್ಲಿ ಸ್ವಲ್ಪ ಐಸ್ ಕ್ರೀಮು ಅದು ಇದೆಲ್ಲ ತಿಂತಾ ಇದ್ದಾರೆ. ಬಹಳ ಚುರುಕಿನ ಮಗು, ಬಹಳ ಚೆನ್ನಾಗಿ ಮಾತಾಡ್ತಾ ಇತ್ತು. ಸಾಧಾರಣ ಇಷ್ಟೇ ದೊಡ್ಡದಿರ್ಬೋದು. ನನ್ನ ಹತ್ರ ಬಂದು Kannada ದಲ್ಲಿ ಮಾತಾಡ್ತದೆ. ಅದಕ್ಕೆ ಹೇಗೆ ಗೊತ್ತಾಯ್ತು ಗೊತ್ತಿಲ್ಲ, Kannada ಸಾಹಿತ್ಯ ಅಂತ ನನ್ನ ಹತ್ರ ಬಂದು. ಪಕ್ಕದಲ್ಲಿ ಹೋದಾಗ ನಮ್ಮ ಶಿವಳ್ಳಿ ತುಳುವಿನಲ್ಲಿ ಮಾತಾಡ್ತಾ ಹೋದರು ಪಕ್ಕದಲ್ಲಿ. ಆ ಕಡೆ ಹೋದಾಗ, ಸ್ವಲ್ಪ ದೂರ ಹೋದಾಗ ಸಹಜವಾದಂಥ ನಮ್ಮ ಇಲ್ಲಿಯ ಪ್ರಾದೇಶಿಕ ತುಳುವಿನಲ್ಲೂ ಮಾತನಾಡ್ತಾ ಇದೆ. ಅಮ್ಮ ಬಂದರು. ಅಮ್ಮ ಬಂದಾಗ ಅಮ್ಮನ ಹತ್ರ ಇಂಗ್ಲೀಷ್ ಮಾತಾಡ್ತಾ ಇದೆ. ತಪ್ಪು ತಿಳಿದುಕೊಳ್ಬೇಡಿ, ಸಹಜವಾದಂಥ ಪ್ರಕ್ರಿಯೆ. ಎಲ್ಲಿ ಶಿಥಿಲತೆ ಆಗ್ತಾ ಇದೆ? ಉದ್ಘಾಟನಾ ಭಾಷಣವನ್ನು ಕೇಳಿ ನಾವು ಸಂಭ್ರಮಿತರ.